Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Pain killers ಅಂದ್ರೆ ನೋವು ನಿವಾರಕಗಳನ್ನ ದೀರ್ಘಕಾಲ ತೆಗೆದುಕೊಂಡ್ರೆ ಅಥವಾ ಪದೇ ಪದೇ ತೆಗೆದುಕೊಂಡ್ರೆ ಅಡ್ಡ ಪರಿಣಾಮಗಳು ತಪ್ಪಿದ್ದಲ್ಲ. ಹಾಗಾಗಿ ಯಾವುದೇ ರಾಸಾಯನಿಕಗಳಿಲ್ಲದ ನೈಸರ್ಗಿಕ ವಸ್ತುಗಳಿಂದಲೇ ನೋವು ನಿವಾರಣೆ ಆಗೋದಾದ್ರೆ ಆರೋಗ್ಯಕ್ಕೆ ಆಗುವಂತ ಹಾನಿಯನ್ನು ತಪ್ಪಿಸಬಹುದಲ್ವಾ? ಹೀಗಾಗಿ ನೋವು ನಿವಾರಣೆಯ ಸಾಮರ್ಥ್ಯವುಳ್ಳ ಕೆಲವು ನೈಸರ್ಗಿಕ ಮೂಲಿಕೆಗಳ ಬಗ್ಗೆ ಮಾಹಿತಿ ಇಲ್ಲಿದೆ.
ನೋವಿಗೆಂದು ಔಷಧಿ ತೆಗೆದುಕೊಳ್ಳುವವರು, ಮಾತ್ರೆ ನುಂಗುವವರು ಬಹಳಷ್ಟು ಜನರಿದ್ದಾರೆ. ಆದರೆ ಯಾವುದೇ ನೋವು ನಿವಾರಕಗಳನ್ನ ದೀರ್ಘಕಾಲ ತೆಗೆದುಕೊಂಡ್ರೆ, ಪದೇ ಪದೇ ತೆಗೆದುಕೊಂಡ್ರೆ ಅಡ್ಡ ಪರಿಣಾಮಗಳು ತಪ್ಪಿದ್ದಲ್ಲ. ಹೃದಯದಿಂದ ಹಿಡಿದು ಲಿವರ್ವರೆಗೆ ಹಲವು ಅಂಗಗಳಿಗೆ ಇವು ಹಾನಿ ಮಾಡಬಲ್ಲವು. ಹಾಗಾಗಿ ಯಾವುದೇ ರಾಸಾಯನಿಕಗಳಿಲ್ಲದ ನೈಸರ್ಗಿಕವಾದ ವಸ್ತುಗಳಿಂದಲೇ ನೋವು ನಿವಾರಣೆ ಆಗೋದಾದ್ರೆ ಆರೋಗ್ಯಕ್ಕೆ ಆಗುವಂತಹ ಹಾನಿಯನ್ನ ತಪ್ಪಿಸಬಹುದಲ್ಲ ಎಂಬ ಯೋಚನೆ ಸಹಜ. ಕೆಲವು ಮೂಲಿಕೆಗಳು ಪ್ರಕೃತಿ ಸಹಜವಾಗಿಯೇ ನೋವನ್ನ ನಿವಾರಿಸುವಂತಹ ಸಾಮರ್ಥ್ಯ ಉಳ್ಳವು. ನೋವು ನಿವಾರಕಗಳ ಅಡ್ಡ ಪರಿಣಾಮಗಳಿಲ್ಲದೆ ಅಂತಹ ಕೆಲವು ಮೂಲಿಕೆಗಳ ಬಗ್ಗೆ ಬನ್ನಿ ತಿಳಿಯೋಣ. ಮೊದಲಿಗೆ ಲವಂಗ. ಹಲ್ಲು ನೋವಿಗೆ ಯಾವುದೇ ಮಾತ್ರೆ ನುಂಗದೆಯೇ ನೋವು ಕಡಿಮೆ ಮಾಡಿಕೊಳ್ಳುವ ಉದ್ದೇಶವಿದ್ರೆ ಲವಂಗ ಒಳ್ಳೆಯ ಆಯ್ಕೆ. ಪುಟ್ಟ ಹೂವಿನಂತ ಆಕೃತಿಯಲ್ಲಿರೋ ಈ ಘಮಿಸುವ ಮೂಲಿಕೆಯನ್ನ ಬಳಸಿರೋದಾಗಿ ಹಲವಾರು ಟೂತ್ಪೇಸ್ಟ್ಗಳ ಜಾಹೀರಾತುಗಳು ಹೇಳಿಕೊಳ್ಳೋದನ್ನ ಗಮನಿಸಿರಬಹುದು. ಹಲ್ಲು ನೋವಿದ್ದಾಗ ನೇರವಾಗಿ ಲವಂಗವನ್ನೇ ಈ ಭಾಗದಲ್ಲಿ ಒತ್ತರಿಸಿಕೊಳ್ಬಹುದು ಅಥವಾ ಲವಂಗದ ಎಣ್ಣೆಯನ್ನು ಕೂಡ ಲೇಪಿಸಿಕೊಳ್ಬಹುದು. ಇದರಲ್ಲಿರೋ ಯುಜೆನಾಲ್ ಎಂಬ ಅಂಶವು ಪ್ರಬಲವಾದ ನೋವು ನಿವಾರಕ ಗುಣವನ್ನ ಹೊಂದಿದೆ. ಲವಂಗ ತೈಲದಲ್ಲಿ ಫಂಗಸ್ ವಿರೋಧಿ, ಬ್ಯಾಕ್ಟೀರಿಯಾ ವಿರೋಧಿ, ಉರಿಯೂತ ಶಮನಕಾರಿ ಗುಣಗಳಿವೆ. ಹಾಗಾಗಿ ನೋವು ನಿವಾರಣೆಗೆ ಲವಂಗವನ್ನ ಅಥವಾ ಲವಂಗ ತೈಲವನ್ನ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದಂತೆ ಸುರಕ್ಷಿತವಾಗಿ ಬಳಸಬಹುದು. ಇನ್ನು ಶುಂಠಿ. ಈ ಘಾಟು ಖಾರದ ಬೇರಿನಲ್ಲಿ ಮುಖ್ಯವಾಗಿ ಇರೋದು ಉತ್ಕರ್ಷಣ ನಿರೋಧಕ ಗುಣ. ಇದರಲ್ಲಿರೋ ಜಿಂಜರಾಲ್ ಮತ್ತು ಶಗೋಲ್ನಂತಹ ಪ್ರಬಲ ಉರಿಯೂತ ಶಾಮಕಗಳು ನೋವಿಗೆ ಕಾರಣವಾಗೋ ಅಂಶಗಳನ್ನ ತಗ್ಗಿಸೋದಕ್ಕೆ ಕೆಲಸ ಮಾಡುತ್ತವೆ. ಹಾಗಾಗಿ ಸ್ನಾಯುಗಳ ನೋವು, ಮೈಕೈ ನೋವಿಗೆ ಶುಂಠಿಯ ಕಷಾಯ ಉತ್ತಮ ಉಪಶಮನ ನೀಡುತ್ತೆ. ಶುಂಠಿಯ ರಸವನ್ನ ತೆಗೆದು ಎಣ್ಣೆಯಲ್ಲಿ ಕುದಿಸಿ ಶುಂಠಿ ಎಣ್ಣೆಯನ್ನಾಗಿ ಮಾಡಿಕೊಂಡು ಮೈಕೈ ನೋವಿಗೆ ಲೇಪಿಸಿ ಮಸಾಜ್ ಮಾಡುವ ಕ್ರಮವು ಕೆಲವೆಡೆ ಚಾಲ್ತಿಯಲ್ಲಿದೆ.
ಮುಂದುವರೆದು ಮೆಣಸು. ತಲೆನೋವಿನಿಂದ ಹಿಡಿದು ಹಲವು ನೋವುಗಳ ನಿವಾರಣೆಗೆ ಪೆಪ್ಪರ್ಮಿಂಟ್ ತೈಲ ವ್ಯಾಪಕವಾಗಿ ಬಳಕೆಯಲ್ಲಿದೆ. ಇದರಲ್ಲಿರೋ ನೈಸರ್ಗಿಕವಾದ ನೋವು ನಿವಾರಕ ಗುಣದಿಂದ ಹಲವಾರು ನೋವು ನಿವಾರಕ ತೈಲಗಳಲ್ಲೂ ಪೆಪ್ಪರ್ ಬಳಸಲಾಗುತ್ತೆ. ಹಲವು ರೀತಿಯ ಉತ್ಕರ್ಷಣ ನಿರೋಧಕಗಳು ಇದರಲ್ಲಿದ್ದು ಉರಿಯೂತ ನಿವಾರಣೆಗೆ ಇದು ಒಳ್ಳೆಯ ಮದ್ದು. ಇದರ ಎಲೆಗಳನ್ನ ಚಹಾ ಮಾಡಿ ಸೇವಿಸಬಹುದು ಅಥವಾ ಇದರ ತೈಲಗಳನ್ನ ನೋವಿರೋ ಭಾಗಕ್ಕೆ ಲೇಪಿಸಬಹುದು. ಇನ್ನು ಬೆಳ್ಳುಳ್ಳಿ. ದಿನಬಳಕೆಯ ವಸ್ತುಗಳಲ್ಲೇ ಒಳ್ಳೆಯ ನೋವು ನಿವಾರಕವೆಂದು ಹೆಸರಾಗಿರೋದಂದ್ರೆ ಬೆಳ್ಳುಳ್ಳಿ. ಮುಖ್ಯವಾಗಿ ಬ್ಯಾಕ್ಟೀರಿಯಾ ನಿರೋಧಕ, ಫಂಗಸ್ ಮತ್ತು ವೈರಸ್ ನಿರೋಧಕ ಗುಣಗಳೇ ಇದರ ನೋವು ನಿವಾರಕ ಸಾಮರ್ಥ್ಯಕ್ಕೆ ಕಾರಣ. ಸೋಂಕು ನಿವಾರಣೆ ಮಾಡುವ ಮೂಲಕ ಇದು ನೋವನ್ನು ಶಮನ ಮಾಡುತ್ತೆ. ಗಂಟಲು ನೋವು, ಬೆನ್ನು ನೋವು ಮುಂತಾದ ಸಂದರ್ಭಗಳಲ್ಲಿ ಬೆಳ್ಳುಳ್ಳಿಯ ಕಷಾಯ, ಲೇಪಗಳು ಒಳ್ಳೆಯ ಕೆಲಸ ಮಾಡುತ್ತವೆ. ಮೈಕೈ ನೋವಿಗೆ, ಕೀಲು ಸ್ನಾಯುಗಳ ನೋವಿಗೆ ಬೆಳ್ಳುಳ್ಳಿ ಎಣ್ಣೆ ಉತ್ತಮ ಮದ್ದು. ಅಂತಿಮವಾಗಿ ಅರಿಶಿಣ. ಉರಿಯೂತ ಶಮನವೇ ಇದರ ಪ್ರಬಲವಾದ ಗುಣ. ಹಾಗಾಗಿ ಗಂಟಲು ನೋವಿನಂತಹ ಸೋಂಕಿನ ನೋವಿನಲ್ಲಿ ಇದು ಒಳ್ಳೆಯ ಉಪಶಮನ ನೀಡುತ್ತೆ. ಇದನ್ನ ಕಷಾಯದ ಮೂಲಕ ಅಥವಾ ಎಣ್ಣೆ ಮಾಡಿಯೂ ಬಳಸಬಹುದು. ಮಂಡಿ ನೋವು, ಇತರ ಯಾವುದೇ ಕೀಲುಗಳ ನೋವಿನಲ್ಲಿ ಅರಿಶಿನ ಮತ್ತು ಬೆಳ್ಳುಳ್ಳಿಯ ಎಣ್ಣೆ ಮಾಡಿ ಲೇಪಿಸೋ ಕ್ರಮ ಪರಂಪರಾಗತ ಔಷಧೀಯ ಕ್ರಮದಲ್ಲಿ ಬಳಕೆಯಲ್ಲಿದೆ. Desk bureau, Zee Kannada news.